Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳಿದು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದರೆ, ಇನ್ನು ಮುಂದೆ ನೀವೇನಾದರೂ gruhalakshmi yojana ಹಣನ ಪಡ್ಕೋಬೇಕು ಅಂತಂದರೆ ಈ ಒಂದು ರೂಲ್ಸನ್ನು ಫಾಲೋ ಮಾಡಬೇಕಂತ ಹೇಳಿ ಇಲ್ಲಿ ಸರ್ಕಾರದಿಂದ ತಿಳಿಸ್ತಾ ಇದ್ದಾರೆ. ಮತ್ತೆ ಹೊಸದಾಗಿ ಇಲ್ಲಿ ಒಂದಷ್ಟು ರೂಲ್ಸ್ಗಳನ್ನ ಆ್ಯಡ್ ಮಾಡ್ತಾ ಇದ್ದಾರೆ. ಇವಾಗ ನೋಡಿರ್ಬೋದು, 2-3 ದಿನದಿಂದ ಕಾಂಗ್ರೆಸ್ನ ಕೆಲವೊಂದಿಷ್ಟು ಶಾಸಕರೇ gruhalakshmi ಯೋಜನೆನ ಹಾಗೆ uchitha bus prayana ಏನಿದೆ ಎರಡನ್ನೂ ಕೂಡ ಕ್ಯಾನ್ಸಲ್ ಮಾಡೋಣ ಅಂತೇಳಿ ತುಂಬಾ ಒತ್ತಾಯ ಮಾಡ್ತಾ ಇದ್ದಾರೆ. ಸೊ ಅದಕ್ಕಾಗಿ ಇವಾಗ ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಸರ್ಕಾರದಿಂದ ಕ್ಯಾನ್ಸಲ್ ಮಾಡೋದು ಬೇಡ, ನಾವು ಮೊದಲು ಏನು ಹೇಳಿದ್ವಿ ಅಂತಂದರೆ ವಿಧಾನಸಭಾ ಎಲೆಕ್ಷನ್ಗೂ ಮೊದಲು 5 ವರ್ಷನೂ ಕೂಡ ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಿದ್ದೀವಿ. ಇವಾಗ ಅದೇ ರೀತಿಯಾಗಿ ನಡ್ಕೋಬೇಕು. ಸೊ ಹಾಗಾಗಿ ಕ್ಯಾನ್ಸಲ್ ಮಾಡೋದು ಬೇಡ, ಕೆಲವೊಂದಿಷ್ಟು ಕಂಡೀಷನ್ಸ್ನ ಹಾಕೋಣ ಅಂತೇಳಿ ಇಲ್ಲಿ ಸರ್ಕಾರದಿಂದ ಮತ್ತೆ ಹೊಸದಾಗಿ ಒಂದಿಷ್ಟು ರೂಲ್ಸನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ gruhalakshmi ಯೋಜನೆನ ನೀವು ಇಲ್ಲಿವರೆಗೂ ಕೂಡ 10 ಕಂತು, ಇವಾಗ 20,000 ರೂಪಾಯಿನ ತುಂಬಾ ಈಸಿಯಾಗಿ ಪಡ್ಕೊಂಡಿದ್ದೀರಾ, ಯಾವುದೇ ರೀತಿ ಕಂಡೀಷನ್ಸ್ ಇರಲಿಲ್ಲ. ಅದಕ್ಕೂ ಮೊದಲು ಕೆಲವೊಂದಿಷ್ಟು ಕಂಡೀಷನ್ಸ್ ಹಾಕಿದ್ರು, ತುಂಬಾ ಸಿಂಪಲ್ ಆಗಿತ್ತು. IT file ಮಾಡೋರು, ಟ್ಯಾಕ್ಸ್ ಪೇ ಮಾಡೋರು ಮತ್ತು ಗೌರ್ಮೆಂಟ್ ಜಾಬಲ್ಲಿರೋರು ಅಪ್ಲೈ ಮಾಡೋಂಗಿಲ್ಲ ಅಂತ ಹೇಳಿದರು. ಅವ್ರು ಯಾರೂ ಕೂಡ ಅಪ್ಲೈ ಮಾಡಿಲ್ಲ. ಆದರೂ ಕೂಡ ಕೆಲವೊಂದಿಷ್ಟು ಜನ ಮಾಡಿದರು, ಮಧ್ಯದಲ್ಲಿ ಕ್ಯಾನ್ಸಲ್ ಮಾಡಿದರು. ಆದರೆ ಇವಾಗ ಎಷ್ಟು ಈಸಿಯಾಗಿ ನೀವು 20,000 ರೂಪಾಯಿನ ಪಡ್ಕೊಂಡಿದ್ರೆ 10 ಕಂತನೇ, ಇನ್ನು ಮುಂದೆ ಪಡ್ಕೋಬೇಕು ಅಂದರೆ ತುಂಬಾ ಕಷ್ಟ ಇದೆ. ಯಾಕಂತಂದರೆ ಹೊಸದಾಗಿ ಒಂದಿಷ್ಟು ಕಂಡೀಷನ್ಸ್ನ ಹಾಕಿದ್ದಾರೆ. ಇವಾಗ ಯಾಕೆ ಈ ರೀತಿ ಕಂಡೀಷನ್ಸ್ ಹಾಕಿದ್ದಾರೆ ಅಂತಂದರೆ, ಈಗ ನೋಡ್ಬೋದು 2-3 ದಿನದಿಂದ ಕಾಂಗ್ರೆಸ್ನಲ್ಲಿರುವ ಕೆಲವು ಶಾಸಕರೇ ಈ ಯೋಜನೆಗಳನ್ನ ಬಂದ್ ಮಾಡೋಣ. ಯಾಕಂತಂದರೆ ಇವಾಗ ನೀವು ನೋಡಿರ್ಬೋದು, ಎಲೆಕ್ಷನ್ ರಿಸಲ್ಟಲ್ಲಿ ಕಾಂಗ್ರೆಸ್ ಸರ್ಕಾರ ಕೇವಲ 9 ಸೀಟನ್ನು ಮಾತ್ರ ತಗೊಂಡಿದೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ಆದರೆ ಕಾಂಗ್ರೆಸ್ ಸರ್ಕಾರ ಏನು ಒಪ್ಸಿಟ್ಕೊಂಡಿತ್ತಂದರೆ ಒಂದು 20 ಸ್ಥಾನನಾದರೂ ಬರುತ್ತೆ ಅಂತ ಒಪ್ಸಿಟ್ಕೊಂಡಿದ್ರು. ಆದರೆ ಕೇವಲ ಇಲ್ಲಿ 9 ಸೀಟನ್ನು ತಗೊಂಡಿದ್ದಾರೆ. ಹಾಗಾಗಿ ಏನು ಹೇಳ್ತಾ ಇದ್ದಾರೆ ಶಾಸಕರು ಅಂತಂದರೆ, ನಾವು ಇಷ್ಟೆಲ್ಲ ಕೊಟ್ಟಿದ್ದೀವಿ ಜನಗಳಿಗೆ, ಉಚಿತವಾಗಿ 2,000 ಕೊಟ್ಟಿದ್ದೀವಿ, ಬಸ್ಸನ್ನು ಕೂಡ ಫ್ರೀಯಾಗಿ ಮಾಡಿದ್ದೀವಿ, ಉಚಿತ ಕರೆಂಟ್ ಕೊಟ್ಟಿದ್ದೀವಿ, ಉಚಿತ ಅನ್ನಭಾಗ್ಯ ಯೋಜನೆ ಕೊಟ್ಟಿದ್ದೀವಿ, ಹಾಗೂ ವಿದ್ಯಾರ್ಥಿಗಳಿಗೂ ಕೂಡ ಯುವ ನಿಧಿ ಯೋಜನೆಯಿಂದ ದುಡ್ಡು ಕೊಡ್ತಾ ಇದ್ದೀವಿ. ಇಷ್ಟೆಲ್ಲ ಫೆಸಿಲಿಟೀಸ್ ಕೊಟ್ಟರು ಕೂಡ ಜನ ನಮಗೆ ಮೋಸ ಆಗಿಲ್ಲ ಅಂತೇಳಿ ಕೆಲವೊಂದಿಷ್ಟು ಗಾದೆನೂ ಕೂಡ ಹೇಳಿದ್ದಾರೆ. ಉಂಡ ಮನೆಗೆ ದ್ರೋಹ ಬಗ್ದಿದ್ದಾರೆ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ನಮ್ಮ ದುಡ್ಡು ತೊಗೊಂಡು ನಮಗೆ ಮೋಸ ಮಾಡಿದಾರಲ್ಲ ಅಂತೇಳಿ ಕೆಲವೊಂದಿಷ್ಟು ಶಾಸಕರು ಈಗ ಕೊಡೋದು ಬೇಡ, ಇವಾಗ ನಮಗೆ ಓಟ್ ಹಾಕಿಲ್ಲ ಅಂತಂದರೆ ನಮ್ಮ ಯೋಜನೆಗಳು ಅವರಿಗೆ ಅವಶ್ಯಕತೆ ಇಲ್ಲ ಅಲ್ವಾ? ಸೊ ಹಾಗಾಗಿ ಯಾವ ಯೋಜನೆಗಳು ಬೇಡ, ಕ್ಯಾನ್ಸಲ್ ಮಾಡೋಣ. ಎಲ್ಲನೂ ಮಾಡೋಕ್ಕಾಗಲಿಲ್ಲ ಅಂದರೆ ಅಟ್ಲೀಸ್ಟ್ 2 ಯೋಜನೆನಾದರೂ ಕ್ಯಾನ್ಸಲ್ ಮಾಡೋಣ ಅಂತ ತುಂಬಾ ಒತ್ತಾಯ ಮಾಡ್ತಾ ಇದ್ದಾರೆ. ಇಲ್ಲಿ ಅಂದರೆ gruhalakshmi yojana ಮತ್ತು uchitha bus ಪ್ರಯಾಣನ ಕ್ಯಾನ್ಸಲ್ ಮಾಡೋಣ ಅಂತೇಳಿ ಹೇಳ್ತಾ ಇದ್ದಾರೆ. ಆದರೆ ಇದಕ್ಕೆ CM Siddaramaiah sir ಏನು ಹೇಳಿದ್ದಾರೆ ಅಂತಂದರೆ, ಇವಾಗ ಕ್ಯಾನ್ಸಲ್ ಮಾಡೋದು ಬೇಡ, ನಾವು ಈವಾಗಿಂದು ಹೋಲಿಸ್ಕೊಂಡ್ರೆ ಹಿಂದೆ ಎಲೆಕ್ಷನ್ ಆಯ್ತಲ್ವ, ಹಿಂದಿನ ಬಾರಿ ಕೇವಲ ತುಂಬ ಕಡಿಮೆ ಸೀಟನ್ನು ತೊಗೊಂಡಿದ್ದೀವಿ, ಆದರೆ ಅದು ಹೋಲಿಸ್ಕೊಂಡ್ರೆ ಇವಾಗ ಸ್ವಲ್ಪ ಜಾಸ್ತಿನೇ ಬಂದಿದೆ, ನೆಕ್ಸ್ಟ್ ಇನ್ನೂ ಜಾಸ್ತಿ ಕೂಡ ಬರ್ಬೋದು. ಸೊ ಹಾಗಾಗಿ ಕ್ಯಾನ್ಸಲ್ ಮಾಡೋದು ಬೇಡ, ಕಂಟಿನ್ಯೂ ಮಾಡೋಣ. ಇವಾಗ ನಾವು ಮೊದಲು ಕೂಡ ಹೇಳಿದ್ವಿ, ನಾವು 5 ವರ್ಷನೂ ಕೂಡ ಕೊಡ್ತೀವಿ ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ಕಂಟಿನ್ಯೂ ಮಾಡೋಣ, ಆದರೆ ಕೆಲವೊಂದಿಷ್ಟು ಕಂಡೀಷನ್ಸ್ನ ಹಾಕೋಣ ಅಂತ ಹೇಳ್ತಾ ಇದ್ದಾರೆ.
ಕಂಡೀಷನ್ಸ್ ಹಾಕಿ ಇವಾಗ ಕ್ಯಾನ್ಸಲ್ ಮಾಡ್ತಾರೆ ಅಥವಾ ಕ್ಯಾನ್ಸಲ್ ಮಾಡ್ತಾರೋ ಕಂಡೀಷನ್ಸು ಕೂಡ ಇರೋಲ್ವೋ ಎಲ್ಲ ಏನೇ ಗೊತ್ತಾಗೋದಿದ್ರು ಕೂಡ ಇನ್ನೊಂದು ವಾರದಲ್ಲಿ ಗೊತ್ತಾಗುತ್ತೆ. ಸದ್ಯಕ್ಕಂತೂ ಕ್ಯಾನ್ಸಲ್ ಮಾಡಲ್ಲ. ಇವಾಗ 11ನೇ ಕಂತನ್ನು ಕೂಡ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಕೆಲವೊಂದಿಷ್ಟು ರೂಲ್ಸನ್ನ ಏನು ಆ್ಯಡ್ ಮಾಡಿದ್ದಾರೆ ಅಂತಂದರೆ, ಇವಾಗ ತುಂಬ ನೀವು ಇವಾಗ gruhalakshmi ಯೋಜನೆಗೆ ಅಪ್ಲಿಕೇಶನ್ ಹಾಕಿದ್ದೀರಲ್ವ, ಅದನ್ನು ಮತ್ತೆ ವೆರಿಫಿಕೇಷನ್ ಮಾಡ್ತಾ ಇದ್ದಾರೆ. ಅಪ್ಲಿಕೇಶನ್ನ ಯಾರೆಲ್ಲ ಫೇಕಾಗಿ ಹಾಕಿದ್ದೀರಾ ಅವ್ರದ್ದೆಲ್ಲರದ್ದು ಕೂಡ ಚೆಕ್ ಮಾಡ್ತಾ ಇದ್ದಾರೆ. ನೀವು ರೇಷನ್ ಕಾರ್ಡ್ ಏನಾದರೂ ಫೇಕಾಗಿ ಮಾಡಿಸ್ಕೊಂಡಿದ್ದೀರಾ ಅಥವಾ ನಿಮ್ಮ ಆಧಾರ್ ಕಾರ್ಡ್ ಏನಾದರೂ ಫೇಕಾಗಿ ಮಾಡಿಸ್ಕೊಂಡು ರೇಷನ್ ಕಾರ್ಡನ್ನ ತೊಗೊಂಡಿದ್ದೀರಾ, ಮತ್ತು ಟ್ಯಾಕ್ಸ್ ಪೇಯರಿದ್ದು ಕೂಡ ಅಪ್ಲೈ ಮಾಡಿದ್ದೀರಾ. ಸಾಕಷ್ಟು ಜನ ಏನು ಮಾಡಿದ್ದಾರೆ ಅಂತಂದರೆ, ಗೌರ್ಮೆಂಟ್ ಜಾಬಲ್ಲಿ ಇದ್ದರೂ ಕೂಡ ಇವಾಗ APL card ಕೊಟ್ಟೇ ಕೊಡ್ತಾರಲ್ವ, APL card ಇದೆ ಅನ್ನೋರೆಲ್ಲರೂ ಕೂಡ ಏನು ಮಾಡಿದ್ದಾರೆ, gruhalakshmi ಯೋಜನೆಗೆ ಅಪ್ಲಿಕೇಶನ್ ಹಾಕಿದ್ದಾರೆ. ಗೌರ್ಮೆಂಟ್ ಜಾಬಲ್ಲಿ ಇರ್ತಾರೆ, APL card ಇರುತ್ತಲ್ವ, ಹಾಕೋಣ ನಮಗೂ ಬಂದರೆ ಬರಲಿ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಹಾಕಿದ್ದಾರೆ. ಸೊ ಹಾಗಾಗಿ ಎಲ್ಲರದು ಕೂಡ ವೆರಿಫಿಕೇಷನ್ ನಡೀತಾ ಇದೆ. ಪ್ರತಿಯೊಬ್ಬರದ್ದು ಕೂಡ ವೆರಿಫಿಕೇಷನ್ ನಡೆದು ಯಾರೆಲ್ಲ ಈ ಹಣನ ಪಡ್ಕೊಳ್ಳೋಕ್ಕೆ ಅರ್ಹರಿರ್ತಾರೆ ಅವ್ರಿಗೆ ಮಾತ್ರನೇ ಕೊಟ್ಟು ಇನ್ನು ಮಿಕ್ಕಂಥವ್ರದ್ದು ಎಲ್ಲರದ್ದು ಕೂಡ ಇಲ್ಲಿ ಕ್ಯಾನ್ಸಲ್ ಮಾಡ್ತಾರಂತೆ. ಟ್ಯಾಕ್ಸ್ ಪೇಯರು, IT payer ಮತ್ತು ಗೌರ್ಮೆಂಟ್ ಅಫಿಷಿಯಲ್ಸು ಎಲ್ಲರದ್ದು ಕೂಡ ಇಲ್ಲಿ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಎಷ್ಟು ಸಾಧ್ಯನೋ ಅಷ್ಟು ಫಿಲ್ಟ್ರ್ ಮಾಡ್ತಾರೆ, ತುಂಬ ಕಡಿಮೆ ಪ್ರಮಾಣದಲ್ಲಿ ಕೊಡೋ ರೀತಿ ಮಾಡ್ಕೋತಾರೆ. ಈ ಒಂದು ಕಂಡೀಷನ್ಸ್ನ ಇವಾಗ ಆ್ಯಡ್ ಮಾಡಿದ್ದಾರೆ. ಇವಾಗ ಸಾಕಷ್ಟು ಜನ ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಕ್ಯಾನ್ಸಲ್ ಮಾಡಬೇಡಿ, ಇದರಿಂದ ತುಂಬಾ ಹೆಲ್ಪ್ ಆಗ್ತಾ ಇದೆ. ಇವಾಗ gruhalakshmi yojana ಆಗಿರ್ಬೋದು, uchitha bus prayana ಆಗಿರ್ಬೋದು, ಅಥವಾ ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಗೃಹಜ್ಯೋತಿ ಆಗಿರ್ಬೋದು, ಹಾಗೆ ಯುವ ನಿಧಿ ಆಗಿರ್ಬೋದು, ಎಲ್ಲ ಕೂಡ ತುಂಬ ಹೆಲ್ಪ್ ಆಗ್ತಾ ಇದೆ. ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಮಾಡಬೇಡಿ. ನಾವು ಇದ್ರ ಮೇಲೆ ತುಂಬಾ ಡಿಪೆಂಡ್ ಆಗಿದ್ದೀವಿ. ನಾವೇನು ಮೋಸ ಮಾಡಿಲ್ವಲ್ಲ, ನಾವು ನೀವು ಹೇಗೆ ಹೇಗೆ ಕೊಟ್ಟಿದ್ದೀರಾ ಆ ರೀತಿಯಾಗಿ ನಾವು ಮತನ ನಿಮಗೇನೆ ಹಾಕಿದ್ದೀವಿ. ಆದರೆ ಏನು ಮಾಡೋದು, ನಾವು ನಿಮ್ಮ ಸರ್ಕಾರ ಬರಲಿಲ್ಲ, ಸೊ ಹಾಗಾಗಿ ಕ್ಯಾನ್ಸಲ್ ಮಾಡಬೇಡಿ ಅಂತೇಳಿ ಹೇಳ್ತಾ ಇದ್ದಾರೆ. ಆದರೆ ಕೆಲವೊಂದಿಷ್ಟು ಶಾಸಕರು ಬೇಡ, ಕ್ಯಾನ್ಸಲ್ ಮಾಡೋಣ, ಕ್ಯಾನ್ಸಲ್ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ನಮ್ಮ ರಾಜ್ಯನ ಅಭಿವೃದ್ಧಿಗೆ ದುಡ್ಡಾಗುತ್ತೆ. ಈಗ ಅಲ್ಲಿ ಕೊಡ್ತಾ ಇರೋದ್ರಿಂದ, ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದಿರೋದ್ರಿಂದ ನಮ್ಮ ರಾಜ್ಯ ಅಭಿವೃದ್ಧಿಗೆ ಹಣ ಇಲ್ಲ. ಸೊ ಹಾಗಾಗಿ ಅಭಿವೃದ್ಧಿಗಾಗುತ್ತೆ, ಕ್ಯಾನ್ಸಲ್ ಮಾಡೋಣ ಅಂತ ತುಂಬಾ ಒತ್ತಾಯ ಮಾಡ್ತಾ ಇದ್ದಾರೆ. ಜೊತೆಗೆ ಯಾರು ಕೂಡ ಸರಿಯಾಗಿ ನಮಗೆ ವೋಟ್ ಮಾಡಿಲ್ಲ, ಎಲ್ಲರೂ ಕೂಡ ನಮ್ಮ ಹತ್ರ ದುಡ್ಡು ತೊಗೊಂಡು BJPಗೆ ವೋಟ್ ಹಾಕಿದ್ದಾರೆ, ಕ್ಯಾನ್ಸಲ್ ಮಾಡೋಣ ಅಂತ ತುಂಬ ಫೋರ್ಸ್ ಮಾಡ್ತಾ ಇದ್ದಾರೆ. ಆದರೆ ಸರ್ಕಾರ ಈಗ ಕಾಂಗ್ರೆಸ್ ಸರ್ಕಾರ ಮೊದಲು ಕೂಡ ಏನು ಹೇಳಿತ್ತು ಅಂತಂದರೆ, ಲೋಕಸಭೆ ಎಲೆಕ್ಷನ್ಗೂ ಮೊದಲು ಈ ನಮ್ಮ ಸರ್ಕಾರಕ್ಕೆ ವೋಟ್ ಹಾಕಿ, ನೀವೇನಾದರೂ ನಮ್ಮ ಸರ್ಕಾರಕ್ಕೆ ವೋಟ್ ಹಾಕಲಿಲ್ಲ, ನಮ್ಮ ಕೇಂದ್ರದಲ್ಲೂ ಕೂಡ ನಮ್ಮ ಸರ್ಕಾರ ಬರಲಿಲ್ಲ ಅಂತಂದರೆ BJPಯವರು ಈಗ 5 ಗ್ಯಾರಂಟಿಗಳನ್ನ ಏನು ಕೊಡ್ತಾ ಇದ್ದೀವಿ ಅದನ್ನು ಬಂದ್ ಮಾಡಿಸ್ತಾರೆ, ಹಾಗಾಗಿ ನಮಗೆ ವೋಟ್ ಹಾಕಿ ಅಂತಲೂ ಕೂಡ ಕೇಳ್ಕೊಂಡಿದ್ರು. ನಿಜವಾಗ್ಲೂ ಹೇಳಬೇಕಂತಂದರೆ ಎಷ್ಟೋ ಬಡ ಕುಟುಂಬಗಳಿಗೆ ಇದರಿಂದ ತುಂಬಾ ಹೆಲ್ಪ್ ಆಗ್ತಾ ಇದೆ. ಬಟ್ ಆದರೆ ಏನು ಮಾಡೋದು, ಕ್ಯಾನ್ಸಲ್ ಮಾಡಬೇಕೋ ಬೇಡವೋ ಅಂತ ಅವು ಸರ್ಕಾರಕ್ಕೇ ಗೊತ್ತಾಗ್ತಾ ಇಲ್ಲ. ಇದ್ರ ಬಗ್ಗೆ ಇನ್ನೂ ಕೂಡ ಚರ್ಚೆ ನಡೀತಾ ಇದೆ. ಹಾಗೇನಾದರೂ ಕ್ಯಾನ್ಸಲ್ ಆಗುತ್ತಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಅಥವಾ ಕ್ಯಾನ್ಸಲ್ ಮಾಡೋಲ್ಲ, ಅಥವಾ ಕೆಲವೊಂದಿಷ್ಟು ಕಂಡೀಷನ್ಸ್ನ ಇಡ್ತಾರೆ. ಆ ಕಂಡೀಷನ್ಸ್ ಇಟ್ಟು ನೀವು ಈ ಕಂಡೀಷನ್ಸಲ್ಲಿ ಏನಾದರೂ ನಿಮಗೆ ಅಪ್ಲೈ ಆಗಲ್ಲ ಅಂತಂದರೆ ನೀವು ಹಣನ ಪಡ್ಕೋಬೋದು. ನಿಮಗೆ ಏನಾದರೂ ಈ ಕಂಡೀಷನ್ಸ್ ಅಪ್ಲೈ ಆಗುತ್ತೆ ಅಂದರೆ ನಿಮಗೆ ಹಣ ಪಡ್ಕೊಳ್ಳೋಕ್ಕಾಗಲ್ಲ.
ಅಷ್ಟು ಈಸಿಯಾಗಿ ಕೊಡಲ್ಲ. ನೋಡೋಣ ಯಾವ ರೀತಿಯಾಗಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಮೊದಲು ಕೂಡ ಹೇಳಿದ್ದೆ, ಈ ಸರ್ಕಾರದಿಂದ ಸಿಗುವಂಥ ಯೋಜನೆಗಳನ್ನ ಯಾವುದು ಕೂಡ ನಂಬ್ಕೊಳ್ಳೋಕ್ಕಾಗಲ್ಲ, ಎಷ್ಟು ದಿನ ಸಿಗುತ್ತೋ ಅಷ್ಟು ದಿನ ಪಡ್ಕೋಬೋದು ಅಷ್ಟೇ ಅಂತ ಹೇಳ್ಬಿಟ್ಟು. ನೋಡೋಣ ಇನ್ನು ಮುಂದೆ ಹೇಗಿರುತ್ತೆ ಅಂತ ಅಂದ್ಬಿಟ್ಟು. ಸದ್ಯದ ಮಟ್ಟಿಗಂತೂ ಕ್ಯಾನ್ಸಲ್ ಮಾಡಲ್ಲ. ಈ ಒಂದು ರೂಲ್ಸ್ಗಳನ್ನ ನೀವು ಫಾಲೋ ಮಾಡಲೇಬೇಕಾಗುತ್ತೆ. ಇಷ್ಟು ದಿನ ನೀವು ಪಡ್ಕೊಂಡಿದ್ದೀರಾ, ಇನ್ನು ಮುಂದೆ ಈ ಒಂದು ರೂಲ್ಸ್ ಏನಾದರೂ ನಿಮಗೆ ಅಪ್ಲೈ ಆಗುತ್ತೆ ಅಂದರೆ ಹಣ ಸಿಗೋದಿಲ್ಲ. ಇವತ್ತಿನ ಮಾಹಿತಿ ಇಷ್ಟೇ. ಈ ಮಾಹಿತಿ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದ್ದಲ್ಲಿ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.